ದೇವಿ ದುರ್ಗಾ ಪರಮೇಶ್ವರಿ ಭಗವತಿ ಭವಾನಿ ಮುಲ್ತ ಕ್ಷೇತ್ರದ ಸಾನ್ನಿಧ್ಯ ಆ ಮಾರಿಯಮ್ಮ ಅಕ್ಲೆಗ್ ಶಿರಸಾ ವಂದನೆ ಮಲ್ತೊಂದು ಕೈ ಮುಗಿಯೊಂದು ನಿನ್ನ ಆರಾಧ್ಯ ದೇವರೇ ಆ ಶಿವಶಕ್ತಿಗಳ ದೈವ ದೇವರೆಗ್ಲ ಆ ಶಿವದೂತ ಗುಳಿಗಗಳ ತರ ತಗ್ಗ ಒಂದು ಒಂದು ನಾಲ್ಕು ಪಾತ್ರ. ವೇದಿಕೆ ಎತ್ತನ ಗಣ್ಯಾತಿ ಗಣ್ಯರೇ, ನೇರರ್ನ ಪುದರ್ ಪನೋಡು ಎರ್ನ ಬುಡ್ದು ಪೋ ನಂಗೆ ಗೊತ್ತುಜ್ಜಿ ಅಂಚಾದ ಮಾತೇನ ಪನ್ಪುಜಿ. ಪ್ರಕಾಶಣ್ಣ, ವಾಸುದೇವಣ್ಣ, ಅಧ್ಯಕ್ಷರೇ, ಮುಲ್ತ ಮುಲ್ತ ಮಾತ ಪದಾಧಿಕಾರಿಗಳೇ, ಸುರೇಶಣ್ಣ, ಕಿಶೋರಣ್ಣ, ಸುಧಾಕರಣ್ಣ, ಬೊಕ್ಕ ಮಾತೆರ್ಲ ಮಾತಾ ಗಣ್ಯರೇ, ಗಣ್ಯಾತಿ ಗಣ್ಯರೇ, ಕೆ ಎಂ ಶೆಟ್ರೆ, ಸೊರಕೆ ವಿನಯಣ್ಣ, ಮಾತೆರೆಲ್ಲ ನೆನತೊಂದು ಮಾತೆರೆಲ್ಲ ಆಕಲ್ನ ಉಪಸ್ಥಿತಿ ನಮ್ಮಲ್ದೊಂದು ತೀರ್ಥಲ ಅಂಚನೆ ಗಣ್ಯಾತಿ ಗಣ್ಯರುಲ್ಲರು. ಆ ದೇವಿನ ಮಾತೆರ್ಲ ಆರಾಧಕಿಯರು, ಆ ದೇವಿನ ಆ ಭಕ್ತರು, ಭಕ್ತಾದಿಗಳು ಮಸ್ತ್ ಜನ ಮನಿ ಇಂಥ ದಿನ ಇಂಚಿನ ಸುವರ್ಣಾವಕಾಶವಾಯಿನಂಚಿನ ಈ ದಿನ ಮಾತೆರ್ಲ ಮೂಲ ಬತ್ತದ ಸೇರ್ದಾರೆ. ಐನ್ ನಮ್ಮ ಈ ಸುವರ್ಣ ಗದ್ದುಗೆ ಕೊರ್ಪುನಂಚಿನ ಸುವರ್ಣ ಅವಕಾಶ ನಮಕು ಮಾತೆರೆಗ್ಲ ಐನ್ ತೂಪಿನಂಚಿನ ಒಂಜಿ ಅವಕಾಶ ಏನು ತೆಗೆದಂಡು. ವಿಶೇಷವಾದ ಎಂಕ್ ದಾದನ ಎಂಚಿನೊಂಜಿ ಭಾಗ್ಯ ಅಂದ್ ಹೆಂಗ್ ಗೊತ್ತುಜಿ. ಇಂಚಿನ ಸುವರ್ಣ ದಿನ ತಾನೆ ಐತ ಉದಿಪನ ಮಲ್ಪುನ, ಐಕ್ ಭಾಗವಹಿಸಾವನ, ಐಕ್ ಸೇರದಿತ್ತನ ಆನೆ ಅಮ್ಮಗ್ ಬತ್ತದ ಕೈಮುಗಿಪುನಂಚಿನ ಸುವರ್ಣ ಅವಕಾಶ ಎಂಕ್ ತಿಕ್ಕಿದನು. ಐಕ್ ಅಮ್ಮನೇ ಕಾರಣ. ಎಲ್ಲೇ ದಿಂಚಿ ಆನ್ ನಮ್ಮೊಂದು ಅತ್ತಿನಂಚಿನ ಎಂಕಲ್ಲ ಕುಲದೈವ ಕುಲದೇವರೇ ಆ ದುರ್ಗಾ ಪರಮೇಶ್ವರಿ, ಆ ದೇವಿ ಭಗವತಿ. ನಾನಾ ರೂಪಡು ಆ ಪುದರ್ ನಮ್ಮ ಪ್ರತ್ಯ ಪ್ರತ್ಯೇಕವಾಯಿನ ದೇವಸ್ಥಾನಗಳಿಗೆ ತುಳುನಾಡದಾದ್ಯಂತ ಹಲವಾರು ದೇವಿ ಕ್ಷೇತ್ರಗಳು ಉಂಡು. ಐಟು ಮಾತ ಒಂಜೊಂಜಿ ತಿಕ್ಕಡು ಒಂಜೊಂಜಿ ಪುದರು ಪೀರೆಯಾವು ಆಂಡ ಮಾತಲ ಆ ಮಹಾಮಾಯನ ಬೇತೆ ವಿವಿಧವಾಯಿನ ಒಂಜಿ ಪುದರ್ ಶಕ್ತಿ ಒಂಜೆ ಎಂದು ಯಾನ್ ನಂಬುದೆ ಎನ್ನ ಅನುಭವ ಪ್ರಕಾರ. ಅಂಚ ಎಲ್ಲೇ ದಿಂಚಿ ಬಾವಂಜಿ ತುಳುನಾಡ್ಡಿ ಅನ್ಪುಟ್ಟದು ಆ ಅಮ್ಮನ ಆಶೀರ್ವಾದಡು ಮಿತ್ತ ಬೈದೇನ. ಸುರೂಟಾರ್ನ ಕೃಪೆ ಇಂಕ್ ಸರಸ್ವತಿನ ಕೃಪೆ ಮಲ್ತೆರ. ವಿದ್ಯಾಭ್ಯಾಸಡು ಎಡ್ಡೆ ಅರ್ನ ಅನುಗ್ರಹ ಪ್ರಕಾರ ವಿದ್ಯಾಭ್ಯಾಸ ಮಲ್ಪನಂಚಿನ ಮಲ್ಲ ಒಂಜಿ ಇಂದು ಯೋಗ ಭಾಗ್ಯ. ಆ ಅಪ್ಪೆನ ಒಂಜಿ ರೂಪ ಆಯನ ಸರಸ್ವತಿ ಅವನ ಕೃಪೆದಾದ ವಿದ್ಯಾಭ್ಯಾಸ ಮಲ್ತದ ಮಲ್ಲೊಂಜಿ ಸ್ಥಿತಿಗತಿ ಇಜ್ಜಂದನ ಪರಿವಾರ ಅಂಡ್ಲ ವಿದ್ಯಾಭ್ಯಾಸ ಎಡ್ಡೆ ಒಂದು ಡಿಗ್ರಿ ಪೋಸ್ಟ್ ಗ್ರಾಜುಯೇಷನ್ ಮಾತ ಮಲ್ತದು ಬೊಂಬೈಗೆ ಹೋದು ಎನ್ನ ಎಂಚಿನ ಎನ್ನ ಹಣೆಟ್ಟು ಕರ್ಮನ್ನು ಬರೆತೀರ ಆ ಕರ್ಮನ್ನು ಮಲ್ತದು ಮನಸಾರೆ ಭಕ್ತಿ ಶ್ರದ್ಧೆಡು ಆ ಕರ್ಮನ್ನ ಮಲ್ತೆ. ಅಂಚನೆ ಎಂಕಾಪನಂಚಿನ ಧರ್ಮ ಧರ್ಮ ಕಾರ್ಯಗಳೇನು ಎಂಕ ಕೊರ್ನ ಸಂಸ್ಕಾರ, ತುಳುನಾಡದ ಸಂಸ್ಕಾರ, ಅಪ್ಪೆಮ್ಮೆ ಕೊರ್ನ ಸಂಸ್ಕಾರ, ಗುರು ಹಿರಿಯರು ಕೊರ್ನ ಸಂಸ್ಕಾರ, ಆ ಸಂಸ್ಕಾರ ಪ್ರಕಾರವಾದ ಆ ಧಾರ್ಮಿಕವಾದ ಎಲ್ಲೆದ್ದಿಂಚೆ ಅನಿತ್ರೈ ಎಲ್ಲೆಡ್ ಮಲ್ಲ ಧನ ಸಂಪತ್ತಿ ಜಿಲ್ಲ ಭಕ್ತಿ ಶ್ರದ್ಧೆ ಆ ದೇವಿನ ಮಿತ್ತು, ಆ ಶಿವಶಕ್ತಿದ ಮಿತ್ತು, ಆ ನಮ್ಮ ನಮ್ಮನ ದೈವ ಧರ್ಮ ಕುಲದೈವರು ದೈವಗಳನ್ನ ಮಿತ್ತದ ಅಪಾರವಾಯಿನ ಭಕ್ತಿ ಶ್ರದ್ಧೆ ಅಕಲ್ಗೊರ್ನ ಆಶೀರ್ವಾದದಾದ ಎತೋ ವರ್ಷದ ಪರಿಶ್ರಮ, ಒಂಜಿ ಸೈಡ್ ಕರ್ಮ, ಒಂಜಿ ಸೈಡ್ ಧರ್ಮ ಈ ರಡ್ಲ ಸೇರ್ದು ಅಕ್ಲು ಒಂಜಿ ಎನನು ಆ ದೇವಿ ಶಕ್ತಿ ಒಂಜಿ ಗದ್ದುಗೇಡು ಒವ್ವ ಒಂಜಿ ಗದ್ದುಗೇಡು ಮಲ್ಲ ಗದ್ದುಗೇಡು ಒಂಜಿ ರಡ್ಡು ಮೂಜಿ ವರ್ಷದಿಂಚಿ ಕುಲ್ಲದೆ ಮಲ್ಲ ಗದ್ದುಗೇಡಾರು ಕುಲ್ಲದೆ ಸ್ವರ್ಣ ಗದ್ದುಗೇಡು ಅನ್ ಪನ್ಪುಜಿ ಆ ದೇವಿ ಶಕ್ತಿ ಏನನ್ನು ಒಂಜಿ ಗದ್ದುಗೇಡು ಕುಲ್ಲದೆ ವಾ ವಾ ಗದ್ದುಗೇಡು ಅಂತ ಗೊತ್ತುಜಿ. ಆಂಡ ಇನಿ ಆರು ಲೆತ್ತದು ಎಂಕೊಂಜಿ ಆ ಸ್ವರ್ಣ ಗದ್ದುಗೇಡು ಭಾಗವಹಿಸಾಲ ಅಂದ್ ಬಂಡದು ಇನಿ ಆರ್ಲೆ ತುಂಬ ಇದ್ದೇವೆ. ಅವು ಆರ್ನ ಕೃಪೆ ಎನ್ನ ಜೀವನಡು ಹಲವಾರು ಸಂದರ್ಭಗಳು ಅನ್ ಪನ್ಪೆ ಎನ್ನ ವೈಯಕ್ತಿಕವಾಯಿನ ಅನುಭವ ವಾಸುದೇವನ ಈರ್ ಪನ್ಲೆಕ ವೈಯಕ್ತಿಕವಾಯಿನ ಎನ್ನ ಅನುಭವ ಆ ದೇವಿ ಶಕ್ತಿದ ಕೃಪೆ ಎಂಕ್ ಯಾಪಲ ಇತ್ತನೆ ಎಲ್ಲೇ ದಿಂಚೆ ಇತ್ತನೆ. ಹಲವಾರು ಸಂದರ್ಭ ಅಂತೂತೆ ಯಾನ್ ಎನ್ನಂದನಂಚಿನ ಕೆಲಸ ಎಂಕ ಅವನ್ ಪೋತು ಎಂಚ ಹೆಂಗೆ ಗೊತ್ತಿಜಿ. ಯಾನ ಅಪ್ಪನ ಮಿತ್ತು ಮಹಾಭಕ್ತಿ ಶ್ರದ್ಧೆ ಅಂದಿನ ನಮ್ಮ ಪಂಡೆ ಇಡೀ ಭಾರತ ದೇಶದ ಕಾಶ್ಮೀರದ್ದು ಬತ್ತನ ಕನ್ಯಾಕುಮಾರಿ ಮುಟ್ಟ, ಪೂರ್ವಡು ಕಲ್ಕತ್ತದ್ದು ಬತ್ತನ ಮೂಲು ಗುಜರಾತ್ ಬಾರ್ಡರ್ ಮುಟ್ಟ ಹಲವಾರು ದೇವಿ ಕ್ಷೇತ್ರಗಳು, ಪವರ್ಫುಲ್ ದೇವಿ ಕ್ಷೇತ್ರಗಳೇ ಪೋಪನಂಚಿನ ಯೋಗ ಭಾಗ್ಯ ಆ ಅಪ್ಪೆ ಎಂಕೆ ಒದಗಿಸಾಯ ಲೆತೊಂಬತ್ತೆರಡು. ಅವು ಕಲ್ಕತ್ತಾದ ಮಹಾಕಾಳಿ ದೇವಸ್ಥಾನ ಅದಪ್ಪು, ಕಾಶ್ಮೀರದ ವೈಷ್ಣೋದೇವಿ ಅದಪ್ಪು, ಕೇರಳದ ಚೋಟಾಣಿಕರ ಅದಪ್ಪು, ಭಗವತಿ ಕ್ಷೇತ್ರಗಳಾದಪ್ಪು, ಕೇರಳದ ಕ್ಷೇತ್ರಗಳಾದಪ್ಪು, ಕರ್ನಾಟಕದ ಕೊಡಚಾದ್ರಿದ ದೇವಿ ಶಕ್ತಿ, ಅತನ ಯಾನ್ ಕಲ್ಪನಾ ಬಾಗ ಮೈಸೂರದ ಆ ಚಾಮುಂಡೇಶ್ವರಿ ಮಾತೆ ಓಲು ಪೋಯ್ನವಳು ಬಾಂಬೆ ಲಂಚನೆ ಎಂಕಲ್ನ ವೀರಾರದ ಬತ್ತನ ವೀರಾರದ ಜೀವದಾನಿ ಮಾತೆ ಅವಡು, ಅತ್ತನ ಬಾಂಬೆದ ಮುಂಬ್ರಾದೇವಿ ಅದು ಪಡು, ಮುಂಬೈ ಮುಂಬೈದ ಆ ಮಹಾಲಕ್ಷ್ಮಿ ದೇವಸ್ಥಾನ, ಮಾತಾ ಕ್ಷೇತ್ರಗಳ ಇಡೀ ಭಾರತ ದೇಶವು ಏನನ್ನು ಓಡಿ ಓಡಿ ಅಕ್ಲೆ ದರ್ಶನ ಮಲ್ಪಾದೇರಂದು ಅಕ್ಲೆಗ್ ಅವು ಅಕ್ಲನೇ ಕೃಪೆ, ಅಕ್ಲನೇ ಡೈರೆಕ್ಷನ್, ಅಕ್ಲನೇ ಪ್ರೊಡಕ್ಷನ್, ಅಕ್ಲನೇ ಡೈರೆಕ್ಷನ್, ಅವೇ ಅಪ್ಪನ ಡೈರೆಕ್ಷನ್ ಎನ್ನತ್ ನನ್ನ ಭಕ್ತಿ ಶ್ರದ್ಧೆ ಆಯ್ನ ಅಪಾರವಾಯಿನ ಭಕ್ತಿ ಶ್ರದ್ಧೆ ಇತ್ತಂಡು. ಸೈನ್ಸ್ ಕಲ್ತನ್ಲ ಆ ಧರ್ಮದ ಮಿತ್ತು ಅಪಾರವಾಯಿನ ಶ್ರದ್ಧೆ ಭಕ್ತಿ ಇತ್ತಂಡು. ಸನಾತನ ಧರ್ಮದ ಮಿತ್ತು ಭಕ್ತಿ ಶ್ರದ್ಧೆ ಎಂಕ್ ಯಾಪಲ ಇತ್ತಂಡು, ಎಲ್ಲೇ ದಿಂಚೆ ಇತ್ತಂಡು. ಸನಾತನ ಧರ್ಮದ ಮಿತ್ತು, ಹಿಂದೂ ಧರ್ಮದ ಮಿತ್ತು ಬೊಕ್ಕ ನಮ್ಮ ಧರ್ಮದ ದೈವಗಳನ್ನ ಶಿವಶಕ್ತಿದ್ದು ಬತ್ತನ ಕೈಲಾಸದ್ದು ಇತ್ತನ ಮಾಮಲ್ಲ ದೇವೋಕ ದೇವ್ ಶಿವದೇವ್ ಮಹಾದೇವ್ ಅಲ್ತ ಬತ್ತನ ಕನ್ಯಾಕುಮಾರಿ ಮುಟ್ಟದ ಪ್ರಾಂತ ಶಿವಶಕ್ ಶಿವಕ್ಷೇತ್ರಗಳಾಡು ದೇವಿ ಕ್ಷೇತ್ರಗಳಾಡು ಮಾತದಿಕ್ಲ ಪೋಪ್ನಂಚಿನ ಯೋಗ ಭಾಗ್ಯ ಕೊರ್ನ ಆ ಮಹಾಮಾತೆಗೆ ಯಾನು ಚಿರ ಋಣಿ ಅದುಲ್ಲೆ. ಇಂಥ ದಿನ ಈ ಸುವರ್ಣ ಗದ್ದುಗೆ ಕೊರಡಂಡ ಎಂಕೊರ ಸುರುಟು ಮುಂಬೈಗೆ ಬತ್ತುತ್ತಾರೆ ಕಮಿಟಿ ದಾಖಲೆ ರವಿಯಣ್ಣ ನಮ್ಮ ಬೋರುವಿಲಿ ಪ್ರದೇಶಡು ಒಂಜಿ ಹಿಂದುವೇ ಬಗ್ಗೆ ಕಾಪು ದೇವಸ್ಥಾನದ ಬಗ್ಗೆ ಒಂಜಿ ಸಭಾ ಸಭೆ ಮಲ್ತಿರ್ತಾರೆ, ಡೋ ಡೋನರ್ಸ್ನ ಸಭೆ ಮಲ್ತದೆ. ಅವಕ್ಕೆ ನಾನು ಬತ್ತಿತ್ತೆ. ಆನಿ ವಾಸುದೇವನ್ನೇ ಮಲ್ಲೊಂಜಿ ಈ ವಿವರ ಮುಲ್ತ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊರ್ದಿತ್ತೆ. ಅಪಗನೆ ನಾನು ಭಾರಿ ಇಂಪ್ರೆಸ್ ಆಗುತ್ತೆ. ಐದುಕ ಯಾನು ಸಕ್ರಿಯವಾದ ಇಟ್ಟು ಭಾಗವಹಿಸಿ ಜಿನ್ಲ ದಯಪಂಡೆಯನ್ನ ಕಾರ್ಯಕ್ಷೇತ್ರ ಕಾಸರಗೋಡು ಅಂಡ್ಲ ಕಾಸರಗೋಡು ಮಲ್ಲ ಮಲ್ಲ ಕ್ಷೇತ್ರದ ಉಸ್ತುವಾರಿ ಐತ ಜವಾಬ್ದಾರಿ ಅಂದೆ ತೊಂದಲ್ಲ. ಎಂಕಲ್ನವಳಿತೆ ಭಾರಿ ಮಲ್ಲ ಕ್ಷೇತ್ರ ಮಧೂರು ಕ್ಷೇತ್ರ ಮಹಾಗಣಪತಿ ಶಿವಶಕ್ತಿದ ಮಧೂರು ಮಹಾಗಣಪತಿದ ಸಂಪೂರ್ಣ ಜವಾಬ್ದಾರಿ ಗೌರವಾಧ್ಯಕ್ಷ ಆದಿ ಅಂದ ತೊಂದಲ್ಲ. ಅವಳೇ ಗೋಪಾಲಕೃಷ್ಣ ದೇವಸ್ಥಾನ ಕಣಿಪುರದ ಅಲ್ತ ಜವಾಬ್ದಾರಿ ತೊಂದೈನು ಸಂಪೂರ್ಣವಾದ ಕಂಪ್ಲೀಟ್ ಮಲ್ತದ ಐತ ಬ್ರಹ್ಮಕಲಶ ಮಾತ ಮಲ್ತದ ಮುಗಿತದ ಎಡ್ಡಂಜಿ ಕ್ಷೇತ್ರ ಮಲ್ತದ. ಅಂಚನೆ ಕಾಸರಗೋಡು ಎಡ್ಡ ಕ್ಷೇತ್ರ ಐತೆ ಮಲ್ಪೆರೊಳ್ಳ ಬರ್ಪಿ ಮಾರ್ಚಿಡ್ ಬಾರಿ ಮಲ್ಲ ಸ್ಟೇಂದೆಟ್ ಆಯ್ತ ಉದ್ಘಾಟನೆ ಮಲ್ಪೆರೊಳ್ಳ. ಅಂಚ ಎನ್ನ ಕಾರ್ಯಕ್ಷೇತ್ರ ಹಲವಾರು ಅಂಡ್ಲ ಈ ಕ್ಷೇತ್ರಕ್ಕೆ ಎಂಕ್ ಬರ್ಪಿನಂಚಿನ ಯೋಗ ಭಾಗ್ಯ ಇನಿ ಬತ್ತನು. ಕಾಪು ಕ್ಷೇತ್ರಕ್ಕೆ ನೀನು ಮುಟ್ಟ ಬೈ ಬತ್ತ ವಿಜ್ಜಾಂಡ್ ಇನಿ ಎಂಕ ಯೋಗ ಭಾಗ್ಯ ಕೊರ್ನ ಮಲ್ತ ಪದಾಧಿಕಾರಿಗಳೇ ಗುರ್ಮೆ ಸುರೇಶ್ ಅಣ್ಣನೇ ಮುರೇನೆ ಫೋನ್ ಮಲ್ತ ಪಂಡೇರು ಬರೋಡಣ್ಣ ಇರು ಅಂದ್ ಬೊಕ್ಕ ವಾಸುದೇವನ್ನೇ ಫೋನ್ ಮಲ್ತೇರು. ಎನ್ನ ಎನ್ನ ಆತ್ಮೀಯರಾಯಿನ ರವಿ ಅಣ್ಣೆ ಬೊಕ್ಕ ಅನ್ನ ಸಹೋದರರು ಅಕ್ಲೆ ಎಂಕ್ ಸೂಚನೆ ಕೊರ್ನ ಪ್ರಕಾರ ಇನಿ ನಾನು ಬೈದೆ. ಮಾತ ಭಕ್ತಾದಿಗಳು ಪೂರ ಸೇರಿದರು. ಯಾನ್ ಪಣ್ಲೆಕ್ಕ ಆ ಸಭೆಟ್ ಇಂಚಿನ ಕಲ್ಲದ ವಿಷಯ ಬತ್ತಿರ್ತದೆ ಸ್ತಂಭ ಕೊರ್ಪುನಂಚಿನ ಆಯ್ತಾ ಎಂಕ್ ಗೊತ್ತುಜಿ ಐದು ಕ ಅಂತೆ ಸಂಪರ್ಕದ ಮಾತ ಕ್ಲೋಸ್ ಆದಿಜ್ಜಾಡು. ಆಂಡ ಕಲ್ಲದ ಬಗ್ಗೆ ಇನಿ ಬಂಗಾರ ಇರ್ತದೆ, ಬಂಗಾರದನೆ ನೆಟ್ಟು ಭಾಗವಹಿಸರೆ ಎಂಕ ಅವಕಾಶ ತಿಕ್ಕಂಡು ಆ ಸುವರ್ಣ ಗದ್ದುಗೆ ಇನ್ನು ಮಲ್ಪುನಂಚಿನ ಆ ಯೋಗ ಭಾಗ್ಯ ಕೊರ್ನ ಮಾತೆಗೆ ಅನಂತ ಅನಂತ ಅಂದು ಕೊರಂದು ನಮಸ್ಕಾರ ಧನ್ಯವಾದ ಕೊರಂದು ನಿಕ್ಲೆ ಮಾತ ಸಭೆಟಿತ್ತನಕ್ಲೆ ಈತ ಪೊರ್ಲುಡ್ದೇನು ಮಲ್ತಾರೆ. ಕೋಟಿ ಗಟ್ಲೆದ ಯಾನು ಇನ್ನೊಂದಿತ್ತ ಈ ಕೋಟಿ ಒಲ್ತು ಬದುಪುಂಡಪ್ಪ ನಲ್ಪ ನಲ್ಪ ಹೊರಕೆ ಇನ್ನು ನಲ್ಪ ಕೋಟಿ ದಾಂದು ಪೂರ ಪ್ರಾಜೆಕ್ಟ್ ಐದು ಕೆಂಡ ಐವ ಕೋಟಿ ದಾಂದು ಐದಕ್ಕೆ ಹೆಂಗೆ ಸುದ್ದಿ ದಿಕ್ಕಂಡ ಅಜಿಪ್ಪ ಕೋಟಿ ದಾಂದು ಯಾನ್ ಪಂಡಂದು ಈ ಕೋಟಿ ಒಲ್ತು ಬರ್ಪುಂಡು ಮಾರ ಅಪ ಬಂಡೇರಿ ಅವು ಎಂಕಲ್ ಮಲ್ಪನತ್ತು ಅವು ಆ ಶಕ್ತಿಯೇ ಮಲ್ಪನ. ಅಪ್ಪಗೆ ಎಂಕೆಂಡ ಕೋಟಿ ಬರಿಯರೆ ಆ ಶಕ್ತಿಗೆ ಯಾಪ ಆ ಶಕ್ತಿ ದೇವಿ ಶಕ್ತಿ ಯಾಪ ನಿರ್ಧಾರ ಮಲ್ದೇರ ಆರೆ ಕೋಟಿ ಬರಿಯರ ದಾಲಾ ಸುಂದರಜಿ. ಯಾನ್ ಬೊಂಬೈ ಪೋನಾಗ ಐನೂರು ರೂಪಾಯಿ ಪತ್ತೊಂಬೋಯಿನ ಯಾನ್ ಕೋಟಿಗಟ್ಟಲೆ ಸಂಪಾದನೆ ಮಲ್ಪೆ ಹೆಂಗ್ ಗೊತ್ತುಂಡ ಎನ್ನಂಚಿನ ಮನುಷ್ಯ ಮಲ್ಪೆರೆ ಸಾಧ್ಯ ಇತ್ತಂಡ ಆ ಶಕ್ತಿಗೆ ಮಲ್ಪೆರೆ ದಾಯ ಸಾಧ್ಯ ಇಜ್ಜಿ. ನಲ್ಪ ಕೋಟಿ ಹತ್ತಿ ನಿಗಲ್ ನೂದು ಕೋಟಿದೆಲ್ಲ ಮಲ್ಪೆರೆ ಯಾರೇ ಸಾಧ್ಯ ಉಂಟು, ನೂದು ಕೋಟಿದೆಲ್ಲ ಮಲ್ಪೆರೆ ಯಾರಿಗೆ ಸಾಧ್ಯ ಉಂಟು. ಅಂಚಿನ ಮಹಾಶಕ್ತಿ ಶಕ್ತಿದ ಕೇಂದ್ರ ಎಡ್ಡೆಂಜಿ ಶಕ್ತಿ ಕೇಂದ್ರವಾದ ಆಲ್ರೆಡಿ ಉಂಡು. ನನಾತ್ ಎಡ್ಡೆ ವ್ಯವಸ್ಥೆಗಳಾದ ಈ ಕಾಪು ಕ್ಷೇತ್ರ ಇಡೀ ನಮ್ಮ ದಕ್ಷಿಣ ಕನ್ನಡ ಉಡುಪಿ ರಡ್ಡ್ ಮೂಜಿ ಜಿಲ್ಲೆಡ್ಲ ಅತ್ಯಂತ ಶ್ರೇಷ್ಠವಾಯಿನಂಚಿನ ಶ್ರದ್ಧಾ ಕೇಂದ್ರವಾದ ಬೆಳಗಡು. ಆ ದೇವಿ ಕೃಪೆ ಎನ್ನ ಮಿತ್ತಲ ಉಪ್ಪಡು, ನಿಖಲ್ನ ಮಿತ್ತಲ ಮಾತನ್ನ ಮಿತ್ತಲ ಆ ದೇವಿ ಕೃಪೆ ಉಪ್ಪಡು. ನನ ಒರಿನ ಕೆಲಸ ಕಾರ್ಯಗಳು ಎಡ್ಡೆ ರೀತಿಡು ಮಾತಿನ ಸಹಕಾರದೊಂದಿಗೆ ಎಡ್ಡೆ ರೀತಿಡು ನನದ ಒರಿನ ಪ್ರಾಜೆಕ್ಟ್ ಕೆಲಸ ಸುಸೂಕ್ತವಾದ ಪೊರ್ಲುಡು ಆಪ್ನೆಗೆ ದಾಲಾ ಸಂಶಯ ಇಜ್ಜಿ ಎಂದೆನ್ನ ಸಂಪೂರ್ಣ ಒಂದು ಕಲ್ಪನೆ. ದಯಪಂಡ ಅವು ದೇವಿ ಶಕ್ತಿ ಯಾರೇ ಮಲ್ಪವನಿದ್ದಾದ ಯಾಕೆ ವಾ ಅಡೆ ತಡೆಯಲ್ಲ ಬರಂದು ನರಮಾನಿ ಮಲ್ಪವನ ಕೆಲಸ ತಂದು ಆ ದೇವಿ ಶಕ್ತಿ ಮಲ್ಪವನ ಅಂಚಾದ ವಾಸುದೇವನ್ನ ಇರ್ನ ಟೀಮುಗಳ ರವಿಯನ್ನ ನಿಖಲ್ನ ಪೂರ ಸಂಪೂರ್ಣ ಟೀಮುಗು ದೇವಿ ದೇವಿಯನ್ನ ನಿಖಲ್ನ ಪೂರ ಟೀಮು ಇತ್ತು ಎಡ್ಡೆ ಕೆಲಸ ಮಾಡ್ತಾರೆ. ನಿಖಲಿಗೆನ್ನ ಅಭಿನಂದನೆ ಸಲ್ಲಿಸಾವೆ, ಸುರೇಶಣ್ಣ ಅಭಿನಂದನೆ ಸಲ್ಲಿಸಾವೆ, ಧನ್ಯವಾದ ಕೊರ್ಪೆ ಎನನಿಂದ ಅಂಚಾದ ಉದ್ಘಾಟನೆ ಮಲ್ತನ ಕೆಲಸ. ಇರುವ ಕೆ ಜಿ ಬಂಗಾರ, ಇರುವ ಕೆ ಜಿ ಇರುವ ಕಿಲೋ ಬಂಗಾರ ಒಂಜಿ ಮಲ್ಲ ವಿಷಯತ್ತು ಅಂತಂತೆ ಹನಿಗೂಡಿ ಹಳ್ಳ ಮಾತೇನ ಲೈಕ್ ಬೂರಡು ಇನಿಯೇ ಎಡ್ಡೆ ಶುಭಾರಂಭ ಮಲ್ತಾರೆ. ಎಂಗೆಲ್ಲ ಅಕ್ಕೆನಕ್ಲು ಮೆಗಿದಿನಕ್ಲು ಮಾತ ಸೇರಿದು ಒರ್ಂಬ ಜನ ಲೈಕ್ ಇನಿ ಸುರು ಮಲ್ತಾರೆ. ಎನ್ನಲ ಒಂಜಿ ಒರ್ಂಬ ಇಟ್ಟು ಉಪ್ಪಡು ಸೊನ್ಪತ್ತೊಂಬ ಗ್ರಾಮ್ ಎನ್ನಲೆ ಕೊಡು ಒರ್ಂಬ ದಿನ ತಲ ಇರಗಿ ಮುಟ್ಟಾವೆ ಆಂದೆ ಅಂಚಾದ ನಿಕ್ಲೆ ಮಾತೆರೆಗಳ ಧನ್ಯವಾದ ಕೊರ್ದು ಈ ಎಡ್ಡೆ ಕೆಲಸ ಆವಡು ಆ ದೇವಿ ಕೃಪೆ ನಮ್ಮಲೆ ನಮಕ್ಕು ಮಾತೆರೆಗಳ ಆವಡು ಬಂದು ಯಾರಡ ಪ್ರಾರ್ಥನೆ ಮಲ್ತೊಂದು ಎನ್ನ ನಾಲ್ ಶಬ್ದ ಇನಿ ಮುಲ್ಪ ಮುಗಿಪುವೆ. ಬೊಕ್ಕ ಪೂರ ಪದಾಧಿಕಾರಿಗಳಿಗೆಲ್ಲ ಇಂಕಿ ಈ ಕೊರ್ನ ಸಂದರ್ಭಗೂ ಎನ್ನ ಧನ್ಯವಾದ. Thank you very much.